18 ನಿಮಿಷ ಆದಾಗ ಏನಂತಂದ್ರೆ ಎ ಬಂದಿರ್ತಾರ, ಬಿ ಇನ್ನು ಬಂದು ರೀಚ್ ಆಗಿರಂಗಿಲ್ಲ. 24 ನಿಮಿಷ ಆದಾಗ ಬಿ ಬಂದಿರ್ತಾರ, ಎ ಮುಂದೆ ಹೋಗ್ಬಿಟ್ಟಿರ್ತಾರ. ಎರಡು ಅಪವರ್ತಗಳು ಒಂದೇ ಆಗುದಂದ್ರೆ ಏನ್ರಿ? ಅಪವರ್ತಗಳು ಅಂತ ಹೇಳಾಕತ್ತೀವಿ, ಒಂದೇ ಅನ್ನಕತ್ತೀವಿ, ಸಾಮಾನ್ಯ ಅಂತ ಹೇಳಾಕತ್ತೀವಿ. ಹಂಗಂದ್ರೆ ಇದನ್ನ ನಾವು ಏನ್ ಮಾಡಿದ್ರೆ ಕಂಡು ಸಿಗುತ್ತಪ್ಪ ಅಂತಂದ್ರೆ ಲಸ ಕಂಡಿಡಿದ್ರೆ ನಮಗಿದು ಸಿಗತ್ತ. 24 ಏನದಾವ್ರಿ ಇಲ್ಲಿ? 2 ಇಂಟು 2 ಇಂಟು 2 ಇಂಟು 3. 2 ಎಷ್ಟು ಸರಿ ಬಂದದ್ರಿ? 3 ಸರಿ ಬಂದದ. 2 ಘಾತ 3. 3 ಎಷ್ಟು ಸರಿ ಬಂದದ್ರಿ? 1 ಸರಿ ಬಂದದ. 3 ಘಾತ 1. ಈ ರೀತಿಯಾದಂತ ಪ್ರಶ್ನೆ ನಮ್ಮ ಟೆಕ್ಸ್ಟ್ ಬುಕ್ ಒಳಗ ಇಲ್ಲ ರೀ, ನಮ್ಮ ಬುಕ್ ಒಳಗ ಇಲ್ಲ. ಬಟ್ ಈ ರೀತಿಯಾದಂತ ಲೆಕ್ಕಗಳನ್ನ ನಮಗ ಬೇರೆ ರೀತಿಯಾದಂತ ಲೆಕ್ಕಗಳನ್ನ ಕೇಳ್ಬೋದು, ಸ್ವಲ್ಪ ಹುಷಾರಾಗಿರಿ. ಆದ್ರೆ ನಾವು ಇದನ್ನ ಅಳತಿ ಮಾಡ್ಕೊತ ಹೋದ್ರಿಂದ ಕರೆಕ್ಟ್ ಆಗಿ ಅದು ಅಲ್ಲಿಗೆ ಮುಗಿಬೇಕು, ಹೆಚ್ಚಿಗೆನೂ ಆಗ್ಲಿಕ್ಕಿಲ್ಲ, ಕಡಿಮೆನೂ ಆಗ್ಲಿಕ್ಕಿಲ್ಲ. ಅಂದ್ರೆ ಇವ ಪ್ರಶ್ನೆಗಳು ಏನಂತ ನಮ್ಮ ಎಕ್ಸಾಮಿಗೆ ಬರುವಂತ ಸಾಧ್ಯತೆಗಳು ಬಹಳ ಬಹಳ ಐತಿ. ಹಲೋ ಸ್ಟೂಡೆಂಟ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿ ಓದ್ಕೋತಿದ್ದೀರಾ ಅಂತ ಹೇಳಿ ಅನ್ಕೋತೀನಿ. ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ 10ನೇ ತರಗತಿ ಗಣಿತ ವಿಷಯದ ವಾಸ್ತವ ಸಂಖ್ಯೆಗಳು ಪಾಠದ ಮೇಲೆ 2 ಅಂಕದ ಪ್ರಶ್ನೆಗಳನ್ನ ನೋಡ್ತಾ ಇದ್ವಿ. ಸೊ ಅದ್ರೊಳಗೆ ಏನಪ್ಪಾ ಅಂದ್ರೆ ಹಿಂದಿನ ವಿಡಿಯೋದೊಳಗೆ ನಾವೇನ್ ಮಾಡಿದ್ವಿ, 49 ಪ್ರಶ್ನೆಗಳವರೆಗೂ ನೋಡಿದ್ವಿ. ಈ ಒಂದು ವಿಡಿಯೋದೊಳಗೆ 50ರ ನಂತರದ ಪ್ರಶ್ನೆಗಳನ್ನ ನಾವು ಡಿಸ್ಕಸ್ ಮಾಡೋಣ ಅಂತ. ಓಕೆ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮ್ಗೇನಪ್ಪಾ ಅಂದ್ರೆ ನನ್ನ ಒಂದು ಹೆಸರು ಗೊತ್ತಿತ್ತಂದ್ರೆ ಸರಿ, ಇಲ್ಲಾಂದ್ರೆ ನಾನು ಚಿಕ್ಕದಾಗಿ ನನ್ನ ಪರಿಚಯ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಮೃತ್ಯುಂಜಯ ಅಂತ ಹೇಳಿ. ನಾನು ಥರ್ಮಲ್ ಪವರ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಒಳಗೆ M.Tech ಅನ್ನ ಕಂಪ್ಲೀಟ್ ಮಾಡಿದ್ದೀನಿ. ಆ ನಂತರ ನಾನು ನಿಮ್ಗೆ ಗಣಿತ ವಿಷಯವನ್ನ ಪಾಠ ಮಾಡ್ತೇನೆ. ಓಕೆ, ರೈಟ್. ಸೊ 50ನೇ ಪ್ರಶ್ನೆ ಏನದ ನೋಡ್ರಿ, ಒಂದು ಕ್ರೀಡಾಂಗಣದ ಸುತ್ತಲೂ ವೃತ್ತಾಕಾರದ ಮಾರ್ಗವಿದೆ. ಎಯು ಆ ಕ್ರೀಡಾಂಗಣದ ಒಂದು ಸುತ್ತನ್ನು ಪೂರ್ಣಗೊಳಿಸಲು 18 ನಿಮಿಷಗಳನ್ನು ತೆಗೆದುಕೊಂಡರೆ ಬಿಯು ಅದೇ ಸುತ್ತನ್ನು ಪೂರ್ಣಗೊಳಿಸಲು 24 ನಿಮಿಷಗಳನ್ನು ತೆಗೆದುಕೊಳ್ಳುತ್ತಾನೆ. ಒಂದೊಮ್ಮೆ ಅವರಿಬ್ಬರು ಒಂದೇ ಬಿಂದುವಿನಿಂದ ಏಕಕಾಲದಲ್ಲಿ ಆರಂಭಿಸಿ ಏಕಮುಖವಾಗಿ ಚಲಿಸಿದರೆ ಎಷ್ಟು ನಿಮಿಷಗಳ ನಂತರ ಅವರು ಪುನಃ ಆರಂಭಿಕ ಬಿಂದುವಿನಲ್ಲಿ ಸಂಧಿಸುತ್ತಾರೆ ಅಂತ ಕೇಳಿದಾನೆ. ಸರಿನಾ? ರೈಟ್. ಸೊ ಏನದರಿ, ಒಂದು ವೃತ್ತಾಕಾರದ ಏನಪ್ಪಾ ಅಂತಂದ್ರೆ ಒಂದು ಗ್ರೌಂಡ್ ಅದ. ವೃತ್ತಾಕಾರದ ಏನದರಿ, ಒಂದು ಗ್ರೌಂಡ್ ಅದ. ಈ ಗ್ರೌಂಡ್ ಸುತ್ತಲೂ ಏನಪ್ಪಾ ಅಂತಂತಂದ್ರೆ ರನ್ನಿಂಗ್ ಟ್ರ್ಯಾಕ್ ಅದ. ಸೊ ಅದ್ರೊಳಗೆ ಏನಪ್ಪಾ ಅಂತಂದ್ರೆ ಎ ಮತ್ತು ಬಿ ಅನ್ನುವಂಥವ್ರು ಇಬ್ರು ಏನಪ್ಪಾ ಅಂತಂದ್ರೆ ಓಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಲಿಕ್ಕೆ. ಓಕೆ, ಅವ್ರು ಎಲ್ಲಿಂದ ಓಡ್ತಾರ್ರಿ? ಒಂದೇ ಬಿಂದುವಿನಿಂದ ಏನಪ್ಪಾ ಅಂತಂದ್ರೆ ಸ್ಟಾರ್ಟ್ ಮಾಡ್ತಾರೆ. ಓಕೆ, ಸ್ಟಾರ್ಟ್ ಮಾಡಿ ಯಾವ ರೀತಿ ಓಡ್ತಾರೆ ಅಂತಂದ್ರೆ ಏಕಮುಖವಾಗಿ, ಅಂದ್ರೆ ಒಂದೇ ದಿಕ್ಕೊಳಗೆ ಓಡ್ತಾರೆ. ಎ ಈ ಕಡೆ ಓಡಿ ಬಿ ಉಲ್ಟಾ ದಿಕ್ಕೊಳಗೆ ಓಡಲ್ಲ ರೀ. ಇಬ್ರು ಏನ್ ಮಾಡ್ತಾರೆ ಅಂತಂದ್ರೆ ಏಕಮುಖವಾಗಿ ಓಡಲು ಏನ್ ಮಾಡ್ತಾರೆ ಅಂತಂದ್ರೆ ಪ್ರಾರಂಭ ಮಾಡ್ತಾರೆ. ಇದ್ರೊಳಗೆ ವಿಶೇಷತೆ ಏನಪ್ಪಾ ಅಂತಂತಂದ್ರೆ ಅಲ್ಲಿ ಎ ಒಂದು ಸುತ್ತನ ಸುತ್ತಲಿಕ್ಕೆ ಏನ್ ಮಾಡ್ತಾರೆ ಅಂತಂದ್ರೆ 18 ನಿಮಿಷ ತಗೋತಾರೆ. ಎ ಎಷ್ಟ್ ನಿಮಿಷ ತಗೋತಾರೆ? 18 ನಿಮಿಷ ತಗೋತಾರ. ಬಿ ಎಷ್ಟ್ ನಿಮಿಷ ತಗೋತಾರ ಅಂದ್ರೆ 24 ನಿಮಿಷ ತಗೋತಾರ. ಓಕೆನಾ? ಸೊ ಹಂಗಂದ್ರೆ ಅವ್ರಿಬ್ರು ಒಂದೇ ಟೈಮಿಗೆ ಒಂದೇ ಇದ್ರ ಪಾಯಿಂಟ್ ಲಿಂದ ಏನಪ್ಪಾ ಅಂತಂದ್ರ ಓಡಕ್ ಸ್ಟಾರ್ಟ್ ಮಾಡಿದ್ರು ಅಂತಂದ್ರ ಹೊಳ್ಳಿ ಇಬ್ರು ಸಿಬ್ಬಂದಿ ಏನಪ್ಪಾ ಅಂದ್ರೆ ಇದೇ ಪಾಯಿಂಟಿಗೆ ಬಂದ್ ನಿಲ್ಬೇಕು. ಅದು ಎಷ್ಟ್ ಟೈಮ್ ತಗೋತಾರ, ಯಾವ ಟೈಮಿಗೆ ಏನಪ್ಪಾ ಅಂತಂದ್ರೆ ಇಬ್ರು ಒಂದೇ ಪಾಯಿಂಟಿಗೆ ಬಂದು ನಿಲ್ತಾರ ಅನ್ನುವಂತ ಪ್ರಶ್ನೆ ಕೇಳಿದ. ಓಕೆನಾ? ರೈಟ್. ಈಗ 18 ನಿಮಿಷ ಆದಾಗ ಏನಂತಂದ್ರೆ ಎ ಬಂದಿರ್ತಾರ, ಬಿ ಇನ್ನು ಬಂದು ರೀಚ್ ಆಗಿರಂಗಿಲ್ಲ. 24 ನಿಮಿಷ ಆದಾಗ ಬಿ ಬಂದಿರ್ತಾರ, ಎ ಮುಂದೆ ಹೋಗ್ಬಿಟ್ಟಿರ್ತಾರ. ಓಕೆ, ಅರ್ಥ ಆಗ್ತಾ ಇದೆಯಾ? ರೈಟ್. ಸೊ ಈಗೇನಪ್ಪಾ ಅಂತಂದ್ರ ಎರಡನೇ ಸರಿ ಬರ್ಬೇಕಂದ್ರೆ ಇವ್ರು 36 ನಿಮಿಷಕ್ಕೆ ಇಲ್ಲಿ ಬಂದಿರ್ತಾರ. ಆದ್ರೆ 36 ನಿಮಿಷಕ್ಕೆ ಇವ್ರು ಬಂದಿರಲ್ಲ. ಇವ್ರು ಯಾವಾಗ ಬಂದಿರ್ತಾರೆ? 48 ನಿಮಿಷಕ್ಕೆ ಬಂದಿರ್ತಾರ. ಆದ್ರೆ ಇವ್ರೇನಪ್ಪಾ ಅಂದ್ರೆ ಮುಂದೆ ಹೋಗ್ಬಿಟ್ಟಿರ್ತಾರ. ಸೊ ಇವ್ರಿಬ್ರು ಬಂದು ಇಲ್ಲೇ ಸೇರ್ಬೇಕು ಅಂತಂದ್ರೆ ನಾವ್ ಏನ್ ಮಾಡಕತ್ತೀವಿ ಅಂತಂದ್ರೆ ಫಸ್ಟ್ 18 ನಿಮಿಷ ನೋಡಿದ್ವಿ, ಆನಂತರ 36 ನಿಮಿಷ, ಅಂದ್ರೆ 18ರ ಏನಪ್ಪಾ ಅಂದ್ರೆ ಗುಣಕಗಳನ್ನ ನೋಡ್ತಾ ಇದೀವಿ. ಅದೇ ರೀತಿ 24 ನಿಮಿಷದ ನಾವ್ ಏನ್ ಮಾಡಕತ್ತೀವಿ ಅಂತಂದ್ರೆ ಮೊದ್ಲು 24 ನೋಡಿದ್ವಿ, ಆನಂತರ 48 ನೋಡಿದ್ವಿ, ಇಲ್ಲಿ 24ರ ಗುಣಕಗಳನ್ನ ನೋಡ್ತಾ ಇದೀವಿ, ಅಪವರ್ತಗಳನ್ನ ನೋಡ್ತಾ ಇದೀವಿ. ಹಂಗಂದ್ರೆ ನಾವು ಯಾವಾಗ ಇವ್ರು ಬಂದ್ ಕೊಡ್ತಾರ ಅಂತಂದ್ರ ಅವ್ರ ಎರಡು ಅಪವರ್ತಗಳು ಒಂದೇ ಆದಾಗ ಅವ್ರು ಬಂದ್ ಕೊಡ್ತಾರ. ಎರಡು ಅಪವರ್ತಗಳು ಒಂದೇ ಆಗುದಂದ್ರೆ ಏನ್ರಿ? ಅಪವರ್ತಗಳು ಅಂತ ಹೇಳಾಕತ್ತೀವಿ, ಒಂದೇ ಅನ್ನಕತ್ತೀವಿ, ಸಾಮಾನ್ಯ ಅಂತ ಹೇಳಾಕತ್ತೀವಿ. ಹಂಗಂದ್ರೆ ಇದನ್ನ ನಾವು ಏನ್ ಮಾಡಿದ್ರೆ ಕಂಡು ಸಿಗುತ್ತಪ್ಪ ಅಂತಂದ್ರೆ ಲಸ ಕಂಡಿಡಿದ್ರೆ ನಮಗಿದು ಸಿಗತ್ತೆ. ಯಾಕಂದ್ರೆ ನಾವಿಲ್ಲಿ ನೋಡ್ತಾ ಇರೋದು ಇವುಗಳ ಅಪವರ್ತಗಳನ್ನ. ಸೊ ಲಸ ಅಂದ್ರೆ ಏನ್ರಿ? ಲಘುತ್ತಮ ಸಾಮಾನ್ಯ ಅಪವರ್ತ್ಯ. ಹಂಗಂದ್ರೆ ನಾವು ತಡ ಮಾಡೋದ್ ಬೇಡ, ಇದನ್ನ ಏನಪ್ಪಾ ಅಂತಂದ್ರೆ ಇವುಗಳದ್ದು ಲಸವನ್ನ ಕಂಡುಹಿಡಿಯೋಣ. ಲಸ ಕಂಡುಹಿಡಿಬೇಕಾದಾಗ ಯಾವ ಮೆಥಡ್ನಿಂದ ಕಂಡುಹಿಡಿತೀವಿ ಅಂತಂದ್ರೆ, ಯಾವ ವಿಧಾನದಿಂದ ಕಂಡುಹಿಡಿತೀವಿ ಅಂತಂದ್ರೆ ನಾವು ಅವಿಭಾಜ್ಯ ಅಪವರ್ತಿಸುವಿಕೆ ವಿಧಾನದಿಂದ ನಾವಿಲ್ಲಿ ಕಂಡುಹಿಡಿತೀವಿ. ಸರಿ, ಇದು ಎಷ್ಟರಿಂದ ಭಾಗ ಹೋಗುತ್ತೆ? 2ರಿಂದ 2 9 18. ಇದು ಎಷ್ಟರಿಂದ ಭಾಗ ಹೋಗುತ್ತೆ? 3ರಿಂದ 3 3 9. ಇದು ಎಷ್ಟರಿಂದ ಭಾಗ ಹೋಗುತ್ತೆ? 3 1 3. ನಂತರ 24. ಓಕೆ, ಇದು ಎಷ್ಟರಿಂದ ಭಾಗ ಹೋಗುತ್ತೆ? 2ರಿಂದ 2 1 2 2, ಇದು 2 6, ಇದು 2ರಿಂದ ಭಾಗ ಹೋಗುತ್ತಾ 2 3, ಇದು 3ರಿಂದ ಭಾಗ ಹೋಗುತ್ತಾ 3 1 3. ಓಕೆ, 18 ಮತ್ತು 24ರ ಲಸ. ಓಕೆ, 18ನ್ನ ಯಾವ ರೀತಿ ಬರಿತೇವ್ರಿ? 2 ಗುಂಡ್ಲೆ 3 ಗುಂಡ್ಲೆ 3 ಅಥವಾ 2 ಗುಂಡ್ಲೆ 3 ಸ್ಕ್ವೇರ್ ಅಂತ ಬರಿತೀವಿ. ಇಲ್ಲಿ ಘಾತಾಂಕ ಏನು ಇಲ್ಲ ಅಂದ್ರೆ ಏನ್ ಬರೆಯಣ್ರಿ? 1 ಬರೆಯೋಣ. ರೈಟ್. ಸೊ ನಂತರ 24 ಏನದಾವ್ರಿ ಇಲ್ಲಿ? 2 ಇಂಟು 2 ಇಂಟು 2 ಇಂಟು 3. 2 ಎಷ್ಟು ಸರಿ ಬಂದದ್ರಿ? 3 ಸರಿ ಬಂದದ. 2 ಘಾತ 3. 3 ಎಷ್ಟು ಸರಿ ಬಂದದ್ರಿ? 1 ಸರಿ ಬಂದದ. 3 ಘಾತ 1. ಇವುಗಳ ಲಸ ಎದುರೆದ್ರ ಲಸ ರೀ? 18 ಮತ್ತು 24ರ ಲಸ. ಲಸ ಕಂಡುಹಿಡ್ಬೇಕಂದ್ರೆ ಹೆಂಗ್ ಕಂಡುಹಿಡಿತೀವಿ ನಾವು? ಯಾವ ಹೆಂಗ್ ಕಂಡುಹಿಡಿತೀವಿ ಅಂತಂತಂದ್ರ ಇಲ್ಲಿ ಸಾಮಾನ್ಯವಾಗಿದ್ದನ್ನ ಮೊದ್ಲಕ್ಕೆ ಬರ್ಕೋತೀವಿ, ಆ ನಂತರ ಎಲ್ಲವನ್ನೂ ಬರ್ಕೋತೀವಿ. ಸರಿನಾ? 2 2 2 ಕಡೆ ಐತಿ, ಅದನ್ನ ಬರ್ಕೊಳ್ಳೋಣ. 3 3 2 ಕಡೆ ಐತಿ, ಅದನ್ನ ಬರ್ಕೊಳ್ಳೋಣ. ಇವೆರಡನ್ನು ಬಿಟ್ಟು ಬೇರೆ ಏನಾದ್ರೂ ಇದಾವ ಅಂತಂದ್ರೆ ಇಲ್ಲ ರೀ, ಅದ್ರ ಸಂಬಂಧ ನಾವು ಇಲ್ಲಿಗೆ ನಿಲ್ಲಿಸ್ತೀವಿ. ರೈಟ್. ಈಗ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಇವುಗಳ ಘಾತಾಂಕವನ್ನು ತಗೋಬೇಕಾದಾಗ ನಾವೇನ್ ತಗೋತೀವಿ ಅಂತಂದ್ರೆ ದೊಡ್ಡ ಘಾತಾಂಕವನ್ನ ತಗೋತೀವಿ. ಇಲ್ಲಿ ಒಂದದ, ಇಲ್ಲಿ ಮೂರದ, ನಾವೇನ್ ಮಾಡ್ತೀವಿ ಅಂತಂದ್ರೆ 3 ತಗೋತೀವಿ. ಇಲ್ಲಿ ಎರಡದ, ಇಲ್ಲಿ ಒಂದದ, ದೊಡ್ಡದ ಯಾವ್ದ್ರಿ? 2. ಅದ್ರ ಸಂಬಂಧ 2 ತಗೊಳ್ಳೋಣ. ರೈಟ್. 2 2 2 ಘಾತ 3 ಅಂದ್ರೆ 2 2 4, 4 2 8, 8 ಬಂತು. 3 ಘಾತ 2 ಅಂದ್ರೆ 3 3 9, 8 9 72. ಅಂದ್ರೆ ಎ ಮತ್ತು ಬಿ ಅವರು ಪ್ರಾರಂಭಿಸಿದ ಬಿಂದುವಿನಿಂದ ಹೊಳ್ಳಿ ಅದೇ ಬಿಂದುವಿಗೆ ಬಂದು ಸೇರ್ಬೇಕಂದ್ರೆ ಎಷ್ಟೊತ್ತು ತಗೋತಾರ ಅಂತಂದ್ರೆ 72 ನಿಮಿಷ ಟೈಮ್ ತಗೋತಾರೆ. ಓಕೆನಾ? ಇದು ನಮ್ಮ 50ನೆಯ ಲೆಕ್ಕ ಆಗಿತ್ತು.
ರೈಟ್. ನಂತರ 51ನೇ ಲೆಕ್ಕ ಏನದ ನೋಡ್ರಿ. ಅಂಕಗಣಿತದ ಮೂಲ ಪ್ರಮೇಯದ ಪ್ರಕಾರ 40 is equal to X ಘಾತ ವೈ ಜೆಡ್, ಎಕ್ಸ್ ಘಾತ ವೈ ಇಂಟು ಜೆಡ್. ಓಕೆ, ಇದನ್ನ ಏನ್ ಮಾಡಂದ್ರಿ? ಆದರೆ ಎಕ್ಸ್ ವೈ ಮತ್ತು ಜೆಡ್ಗಳ ಬೆಲೆಯನ್ನು ಕಂಡುಹಿಡಿರಿ. ಎಕ್ಸ್ ವೈ ಮತ್ತು ಜೆಡ್ ಏನಪ್ಪಾ ಅಂದ್ರ ಬೆಲೆ ಕಂಡುಹಿಡಿಬೇಕು ಅಂತಂದ ಹೇಳಿದ್ರ ಎದ್ರ ಮೂಲಕ ಅಂತಂದ್ರ ಅವಿಭಾಜ್ಯ ಅಪವರ್ತಿಸುವಿಕೆ ವಿಧಾನದಿಂದ ಅಂತ ಹೇಳಿದ್ರ. ಸರಿನಾ? ಇವನ್ ಎದರಿಂದ ಇದನ್ನ ಭಾಗಿಸೋಣ್ರಿ. ಅವಿಭಾಜ್ಯ ಅಪವರ್ತಿಸುವಿಕೆ ಕ್ರಮದಿಂದ ಭಾಗಿಸ್ಬೇಕಾದಾಗ ಫಸ್ಟ್ ಎದನ್ನ ನೋಡ್ತೇವೆ ನಾವು, ಎರಡರಿಂದ ನೋಡ್ತೀವಿ. ಇದು ಎರಡರಿಂದ ಭಾಗ ಹೋಗುತ್ತೆ, ಎರಡರಿಂದ ಭಾಗಿಸೋಣ. ಎರಡ್ ಎರಡ್ಲೆ ನಾಲ್ಕು, ಎರಡರ ಬಗ್ಗೆ ಸೊನ್ನೆ ಬರಲ್ರಿ, ಅದಕ್ಕಿಂತ ಸಾಂದ್ ಯಾವ್ದು ಇಲ್ಲ, ಸೊನ್ನೆ ಬರ್ಕೋತೀವಿ. ಮತ್ತೆ ಎರಡರಿಂದ ಭಾಗ ಹೋಗುತ್ತೆ, ಎರಡು ಹತ್ತು ಇಪ್ಪತ್ತು, ನಂತರ ಎರಡರಿಂದ ಭಾಗ ಹೋಗುತ್ತೆ, ಎರಡಲ್ಲೇ ಹತ್ತು, ನಂತರ ಐದರಿಂದ ಭಾಗ ಹೋಗುತ್ತೆ, ಐದು ಒಂದ್ಲೆ ಐದು. ಓಕೆ, 40 is equal to X ಘಾತ ವೈ ಜೆಡ್ ಅದ. ಸೊ ಈ 40ನ್ನ ನಾನು ಏನ್ ಮಾಡ್ತೀನಿ ಅಂತಂದ್ರೆ ಇವನ್ನ ಇದ್ರ ಗುಣಲಬ್ಧವಾಗಿ ಬರಿತೀನಿ. ಅಂದ್ರೆ 2 into 2 into 2 into 5 is equal to X ಘಾತ ವೈ ಜೆಡ್ ಇಂಟು ಜೆಡ್. ಇದು 2 3 ಸರಿ ಬಂದೈತಿ, 2 ಘಾತ 3 ಇಂಟು 5 ಎಕ್ಸ್ ಘಾತ ವೈ ಇಂಟು ಜೆಡ್. ಇಲ್ಲಿ ಎಕ್ಸ್ ಘಾತ ವೈ ಅದರಿ, ಇಲ್ಲಿ 2 ಘಾತ 3 ಅದ. ಹಂಗಂದ್ರ ಇದು ನಮ್ಗೆ ಏನ್ ಹೇಳ್ತೈತಿ ಅಂದ್ರೆ ಎಕ್ಸ್ ಜಗದಾಗ 2 ಬರ್ತೈತಿ, ಕಾಮ ವೈ ಜಗದಾಗ ಏನ್ ಬರ್ತೈತಿ 3 ಬರ್ತೈತಿ, ಜೆಡ್ ಜಗದೊಳಗೆ ಏನ್ ಬರ್ತೈತಿ ಅಂತಂದ್ರೆ 5 ಬರ್ತೈತಿ. ಸೊ ಇವೇನಪ್ಪಾ ಅಂದ್ರೆ ಇದರ ಬೆಲೆಗಳು ಆಗಿರ್ತಾವ. ಓಕೆನಾ? ಈ ರೀತಿಯಾದಂತ ಪ್ರಶ್ನೆ ನಮ್ಮ ಟೆಕ್ಸ್ಟ್ ಬುಕ್ ಒಳಗ ಇಲ್ಲ ರೀ, ನಮ್ಮ ಬುಕ್ದೊಳಗೆ ಇಲ್ಲ. ಬಟ್ ಈ ರೀತಿಯಾದಂತ ಲೆಕ್ಕಗಳನ್ನ ನಮಗ ಬೇರೆ ರೀತಿಯಾದಂತ ಲೆಕ್ಕಗಳನ್ನ ಕೇಳ್ಬೋದು, ಸ್ವಲ್ಪ ಹುಷಾರಾಗಿರ್ರಿ. ನಂತರ 52ನೇ ಲೆಕ್ಕ, 52ನೇ ಲೆಕ್ಕ ಏನದ ನೋಡ್ರಿ. ಒಂದು ಆಯತಾಕಾರ ಜಮೀನಿನ ಉದ್ದ ಮತ್ತು ಅಗಲಗಳು ಕ್ರಮವಾಗಿ 147 ಮತ್ತು 56 ಮೀಟರ್. ಓಕೆ, ಒಂದು ಇದು ಏನಪ್ಪಾ ಅಂತಂದ್ರೆ ಉದ್ದ ಮತ್ತು ಅಗಲಗಳು ಏನದಾವ ಅಂದ್ರೆ 147 ಮೀಟರ್ ಅದ, ಮತ್ತೆ ಇನ್ನೊಂದು 56 ಮೀಟರ್ ಅದ. 147 ಮೀಟರ್ 56 ಮೀಟರ್ಗಳದಾವ. ಸರಿ, ಮುಂದೆ ಆಗಿವೆ. ಉದ್ದ ಮತ್ತು ಅಗಲ ಎರಡು ಅಳತೆಗಳನ್ನು ನಿಖರವಾಗಿ ಅಳತೆ ಮಾಡಲು ಉಪಯೋಗಿಸಬಹುದಾದ ಸಲಾಕೆಯ ಗರಿಷ್ಠ ಉದ್ದವನ್ನು ಕಂಡುಹಿಡಿಯಿರಿ. ಜಮೀನಿನ ಉದ್ದವನ್ನು ಅಳೆಯಲು ಆ ಸಲಾಕೆಯು ಎಷ್ಟು ಬಾರಿ ಬಳಕೆಯಾಗುತ್ತದೆ ಅಂತ ಕೇಳಿದಾನ, ಬಳಕೆಯಾಗಬೇಕು ಅಂತ ಕೇಳಿದಾನ. ರೈಟ್, ಸರಿನಾ? ರೈಟ್. ಈಗ ಏನಪ್ಪಾ ಅಂತಂದ್ರೆ ಇಲ್ಲಿ ಉದ್ದ ಮತ್ತು ಅಗಲಗಳನ್ನ ಇವನ್ನ ಸರಿಯಾಗಿ ಅಳತೆ ಮಾಡ್ಬೇಕಂತಂದ್ರೆ ನಾನು ನಿಮ್ಗೆ ಹೇಳಿದೆ, ಈಗ ಇದನ್ನ ಒಂದು ರಾಡ್ ತಗೊಂಡು ಅಳತೆ ಮಾಡ್ಬೇಕಂದ್ರೆ ಅದೇನಾಗ್ಬೇಕಂದ್ರೆ ಕರೆಕ್ಟ್ ಆಗಿ ಏನಪ್ಪಾ ಅಂದ್ರೆ ನಮ್ಗೆ ಅದು ಅಲ್ಲಿಗೆ ಮುಗಿಬೇಕಂತ. ರೈಟ್. ಸೊ ಅದನ್ನ ನಾವು ಅಳತೆ ಮಾಡ್ಕೊತ ಹೋದ್ವಿ ಅಂದ್ರೆ ಇಲ್ಲಿ ನಾ ಸಣ್ಣದನ್ನ ತೆಗೆದಿದ್ದೀನಿ, ಆದ್ರೆ ನಾವು ಇದನ್ನ ಅಳತೆ ಮಾಡ್ಕೊತ ಹೋದ್ವಿ ಅಂದ್ರೆ ಕರೆಕ್ಟ್ ಆಗಿ ಅದು ಅಲ್ಲಿಗೆ ಮುಗಿಬೇಕ್ರಿ, ಹೆಚ್ಚಿಗೆನೂ ಆಗ್ಲಿಕ್ಕಿಲ್ಲ ಕಡಿಮೆನೂ ಆಗ್ಲಿಕ್ಕಿಲ್ಲ. ಆನಂತರ ಇದು ಸಹಿತ ಏನಪ್ಪಾ ಅಂದ್ರೆ ಇದು ಕರೆಕ್ಟ್ ಆಗಿ ಅಲ್ಲಿಗೆ ಮುಗಿಬೇಕು, ಕಡಿಮೆನೂ ಆಗ್ಲಿಕ್ಕಿಲ್ಲ ಹೆಚ್ಚಿಗೆನೂ ಆಗ್ಲಿಕ್ಕಿಲ್ಲ.
ಆ ರೀತಿಯಾದಂತ ಒಂದು ಕಬ್ಬಿಣದ ರಾಡದ ಉದ್ದ ಎಷ್ಟಿರ್ಬೇಕು ಅಂತ ಕೇಳಾಕತ್ತಾರ. ಓಕೆನಾ? ಸೊ ಹಂಗಂದ್ರೆ ಇವು ಎರಡನ್ನೂ ಅಳತಿ ಮಾಡ್ಬೇಕಂದ್ರೆ ಇದಕ್ಕಿಂತ ಸಂಖ್ಯೆ ಕಡಿಮೆ ಬರ್ಬೇಕ್ರಿ, ಹೆಚ್ಚಿಗೆ ಬರ್ಬೇಕಾ? ಆಬ್ವಿಯಸ್ಲಿ ಏನಾಗಿರ್ಬೇಕಂದ್ರೆ ಕಡಿಮೆ ಬರ್ಬೇಕು. ಸೊ ಸಂಖ್ಯೆ ಕಡಿಮೆ ಬರ್ಬೇಕಂದ್ರೆ ನಾವು ಲಸ ತೆಗಿಬೇಕಾ ಮಸ ತೆಗಿಬೇಕ್ರಿ? ಮಸ ತೆಗಿಬೇಕಾಗುತ್ತೆ. ಓಕೆನಾ? ಸೊ ಹಂಗಂದ್ರೆ ನಾವು ಇದರ ಮಸ ಕಂಡುಹಿಡಿಯೋಣ ಅಂತ ಅವಿಭಾಜ್ಯ ಅಪವರ್ತಿಸುವಿಕೆ ವಿಧಾನದಿಂದ 56 ಎದರಿಂದ ಭಾಗ ಹೋಗುತ್ರಿ? ಎರಡರಿಂದ. ಎರಡೆರಡೇ ನಾಲ್ಕು, ಒಂದು ಉಳಿತು 16 ಆಯ್ತು, ಎರಡು ಎಂಟ್ಲೆ 16. ಎರಡರಿಂದ ಭಾಗ ಹೋಗುತ್ತಾ? ಎರಡು ಒಂದೇ ಎರಡು, ಎರಡು ನಾಲ್ಕಲೆ ಎಂಟು. ನಂತರ ಎರಡರಿಂದ ಭಾಗ ಹೋಗ್ತತಿ, ಎರಡು ಏಳೆ 14. ಏಳರಿಂದ ಭಾಗ ಹೋಗ್ತತಿ, ಏಳು ಒಂದ್ಲೆ ಏಳು. ಓಕೆ, 56 is equal to 2 ಗುಂಡ್ಲೆ 2 ಗುಂಡ್ಲೆ 2 ಗುಂಡ್ಲೆ 7. ಓಕೆನಾ? 2 ಘಾತ 3 ಇಂಟು ಏಳನ್ನ ಏಳು ಅಂತ ಬರ್ಕೋತೀವಿ. ನಂತರ ಇನ್ನೊಂದು ಯಾವ್ದಾರ ನಂಬರ್ 147. ಅಗಲ ನೋಡಿದ್ವಿ, ಉದ್ದ ಎಷ್ಟದ ಅಂತಂದ್ರೆ 147ದ. ಎಷ್ಟರಿಂದ ಭಾಗ ಹೋಗುತ್ತೆ? 7 1 8, 8 4 12. ಇದು ಎರಡರಿಂದ ಭಾಗ ಹೋಗಲ್ಲ, ಬೆಸ್ಟ್ ಸಂಖ್ಯೆ ಅದ, ಆದ್ರ ಮೂರರಿಂದ ಭಾಗ ಹೋಗುತ್ತೆ. ಸರಿನಾ? ಮೂರು ಬಗ್ಗೆ ಒಳಗೆ 12 ಇಲ್ಲ, 14 ಇಲ್ಲ, 12 ಅದ ರೀ. 3 4 12, 2 2 ಇತ್ತು, 27 ಆಯ್ತು, 3 9 27. ಸರಿ, ಇದು ಮೂರರಿಂದ ಈಗ ಭಾಗ ಹೋಗುತ್ತಾ ಅಂದ್ರೆ ಇಲ್ಲ, ಐದರಿಂದ ಇಲ್ಲ, ಏಳರಿಂದ ಆಗತ್ರಿ. ಏಳ ಏಳೆ 49, ಇದು ಏಳರಿಂದ ಭಾಗ ಹೋಗುತ್ತಾ? ಆಗತ್ರಿ, ಏಳೊಂದೇ ಏಳು. ಓಕೆ, ಸರಿ. 147 is equal to 3 ಗುಂಡ್ಲೆ 7 ಗುಂಡ್ಲೆ 7, 3 ಗುಂಡ್ಲೆ 7 ಎರಡು ಸರಿ ಬಂದತಿ. ಹಂಗಂದ್ರೆ ಇದೇನಾಗತ್ರಿ? 7 ಸ್ಕ್ವೇರ್ ಆಗುತ್ತೆ. ಇವುಗಳ ಮಸ ಎದರ ಎದರ ಮಸ ರೀ? 156 ಮತ್ತು 147ರ ಮ ಸ ಅ ಇವೆರಡರದ್ದು ಏನಪ್ಪಾ ಅಂದ್ರೆ ಮಸ ಅ ಏನಪ್ಪಾ ಅಂತಂದ್ರೆ ಮಸ ಕಂಡುಹಿಡಿಬೇಕಂದ್ರೆ ಏನ್ ಮಾಡ್ತೀವ್ರಿ? ಎರಡೂದ್ರೊಳಗು ಏನಪ್ಪಾ ಅಂತಂದ್ರೆ ಸಾಮಾನ್ಯವಾಗಿರೋದನ್ನ ನೋಡ್ತೇವೆ. ಇನ್ನೊಂದು ನಾ ಮಿಸ್ ಮಾಡಿದೆ ಏನ್ರಿ, ಇದ್ರ ಮೇಲೆ ಘಾತ ಏನು ಇಲ್ಲ ಅಂದ್ರೆ ಒಂದ್ ಬರ್ಕೋತೀವಿ, ಇಲ್ಲಿ ಏನು ಇಲ್ಲ ಅಂದ್ರೆ ಒಂದ್ ಬರ್ಕೋತೀವಿ. ಓಕೆ, ಮಸ ಕಂಡುಹಿಡ್ಬೇಕಂತಂದ್ರೆ ಎರಡರೊಳಗೂ ಕಾಮನ್ ಆಗಿರ್ಬೇಕು, ಎರಡರೊಳಗೂ ಸಾಮಾನ್ಯವಾಗಿರೋದನ್ನ ಬರ್ಕೋತೀವಿ. ಇಲ್ಲಿ ಎರಡದ, ಇಲ್ಲಿಲ್ಲ ಹೋಯ್ತು, ಇಲ್ಲಿ ಏಳದ, ಇಲ್ಲಿ ಏಳದ ಬರ್ಕೊಳ್ಳೋಣ. ಆ ನಂತರ ಇಲ್ಲಿ ಮೂರದ, ಇಲ್ಲಿಲ್ಲ ಹೋಯ್ತು. ಸರಿನಾ? ಆ ನಂತರ ಇದ್ರ ಮುಂದೆ ಬರಿಬೇಕಾದಾಗ ನಾವೇನ್ ಮಾಡ್ತೀವಿ ಅಂತಂತಂದ್ರೆ ಏನ್ ಬರ್ತೀವ್ರಿ? ಇದರ ಘಾತಾಂಕಗಳನ್ನ ಬರಿಬೇಕಾದಾಗ ಸಣ್ಣ ಘಾತಾಂಕವನ್ನ ಬರಿತೀವಿ. ಓಕೆನಾ? ಸೊ ಇಲ್ಲಿ ಏಳರ ಘಾತಾಂಕ ಒಂದದ, ಇಲ್ಲಿ ಎರಡದ, ಸಣ್ಣ ಒಂದು, ಅದ್ರ ಸಂಬಂಧ ಒಂದ್ ಬರಿತೀವಿ. ಅದನ್ನ ನಾವು ಒಂದು ಘಾತಾಂಕ ರೂಪ ಇರ್ಲಾರ್ದಂಗ್ ಬರೀದಾಯ್ತು ಅಂದ್ರೆ ಏನ್ ಬರಿಬಹುದು ಅಂದ್ರೆ 7 ಮೀಟರ್ ಅಂತ ಬರಿಬಹುದು. ಓಕೆನಾ? ರೈಟ್. ಈ ಲೆಕ್ಕ ಇಲ್ಲಿಗೆ ಮುಗಿತಾ? ಇಲ್ಲಿಗೆ ಮುಗಿಲ್ರಿ. ಇನ್ನೂ ಒಂದು ಪ್ರಶ್ನೆ ಕೇಳಿದ ನಾವ. ಏನ್ ಕೇಳಿದಾನ ಅಂತಂತಂದ್ರೆ, ಇನ್ನೊಂದು ಪ್ರಶ್ನೆ ಕೇಳ್ರಿ. ಏನ್ ಕೇಳ್ಯಾರ? ಜಮೀನಿನ ಉದ್ದವನ್ನು ಅಳೆಯಲು ಈ ಸಲಾಕೆಯನ್ನು ಎಷ್ಟು ಬಾರಿ ಬಳಸಬೇಕಾಗುತ್ತದೆ? ಈ ಉದ್ದವನ್ನ ಅಳಿಬೇಕಾದ್ರೆ ಈ ಸಲಾಕೆಯನ್ನು ಎಷ್ಟು ಸಾರಿ ಬಳಸಬೇಕಾಗತ್ತೆ ಅಂತಂದ್ರೆ ಇದರಿಂದ ಭಾಗಿಸಿದ್ವಿ ಅಂದ್ರೆ ನಮ್ಗೆ ಉತ್ತರ ಗೊತ್ತಾಗುತ್ತೆ. ಓಕೆನಾ? ಸರಿ, ನಾನಿಲ್ಲಿ ಮುಂದೆ ಮಾಡ್ತೇನೆ ನೋಡ್ರಿ ಇದನ್ನ.
ಎಲ್ಲಿ ಮಾಡೋಣ? ಇಲ್ಲಿ ಮಾಡೋಣ. 147 ಬಾಗಲ್ಲೇ 7, 7 ಒಂದೇ 7, 7ರ ಮಧ್ಯೆ 14 ಐತಾ, 7 ಎರಡಲೇ 14, 7 ಒಂದೇ 7. 21 ಬಾರಿ ಈ ಒಂದು ಸಲಾಕೆಯಿಂದ, ಈ ಒಂದು ಸಣ್ಣ ಸಲಾಕೆಯಿಂದ ಅಥವಾ ರಾಡ್ ಇಂದ ಇದನ್ನ ನಾವು 21 ಬಾರಿ ಅಳತೆ ಮಾಡಿದ್ರೆ ನಮ್ಗೇನಪ್ಪಾ ಅಂದ್ರೆ ಅದು ಸರಿಯಾಗಿ ಏನಪ್ಪಾ ಅಂದ್ರೆ ಅಳತೆ ಮಾಡ್ಲಿಕ್ಕೆ ಆಗಿರುತ್ತೆ. ಓಕೆ ರೈಟ್. ಸೊ ಈ ರೀತಿ ಲೆಕ್ಕಗಳು ಬಂದಾಗ ಸ್ವಲ್ಪ ಹುಷಾರಾಗಿ ಲೆಕ್ಕ ಮಾಡ್ರಿ. ನಂತರ 53ನೇಯ ಲೆಕ್ಕ ಏನದ ನೋಡ್ರಿ. ಒಬ್ಬ ಸಿಹಿ ತಿಂಡಿಯ ವ್ಯಾಪಾರಿಯ ಬಳಿ 420 ಕಾಜು ಬರ್ಫಿಗಳು ಮತ್ತು 130 ಬದಾಮಿ ಬರ್ಫಿಗಳಿವೆ. ಓಕೆ, ಎರಡು ರೀತಿ ಬರ್ಫಿಗಳದಾವ. ಬರ್ಫಿ ಅಂದ್ರೆ ಯಾವ ರೀತಿ ಇರ್ತದೆ? ಮೈಸೂರು ಪಾಕಿನ ಆ ತರ ಎಲ್ಲ ಸ್ವಲ್ಪ ಫ್ಲಾಟ್ ಇರ್ತದೆ. ಮೈಸೂರು ಪಾಕ್ ಸ್ವಲ್ಪ ದಪ್ಪ ಇರ್ತೈತಿ, ಇದು ಸ್ವಲ್ಪ ಫ್ಲಾಟ್ ಇರ್ತದೆ. ಇರ್ಲಿ. ಓಕೆ, ಪ್ರತಿ ಗುಂಪಿನಲ್ಲಿ ಒಂದೇ ಸಂಖ್ಯೆಯ ಬರ್ಫಿಗಳಿರುವಂತೆ ಹಾಗೂ ತಟ್ಟೆಯಲ್ಲಿ ಅವು ಕನಿಷ್ಠ ಸ್ಥಳವನ್ನು ಆಕ್ರಮಿಸುವಂತೆ ಅವುಗಳನ್ನು ಒಂದರ ಮೇಲೊಂದರಂತೆ ಪೇರಿಸಿಡಲು ಅಂದ್ರೆ ಜೋಡಿಸಲು ಆಕೆಯು ಬಯಸುತ್ತಾಳೆ. ಹೀಗೆ ಮಾಡಬೇಕಾದ ಪ್ರತಿ ಗುಂಪಿನಲ್ಲಿ ಜೋಡಿಸಬೇಕಾದ ಗರಿಷ್ಠ ಬರ್ಫಿಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ರೆ. ಒಂದು ನಿಮಿಷ, ನಮಗ ಈ ತರ ಪ್ರಶ್ನೆ ಬಂದಾಗ ನಮಗ್ ಕೇಳುವಂತದ್ದು ಮೊದಲೇ ನಾವು ನಮಗೆ ಇದಕ್ಕ ನಮ್ಮ ಒಂದು ಮನಸ್ಸಿಗೆ ಒಂದು ಹಾಕೊಳ್ಳುವಂತ ಪ್ರಶ್ನೆ ಏನಪ್ಪಾ ಅಂದ್ರೆ, ಇಲ್ಲಿ ಬರುವಂತ ಒಂದು ಸಂಖ್ಯೆ ಕೊಟ್ಟಿರುವಂತಹ ಸಂಖ್ಯೆಕಿನ ಸಾಂದಿರ್ಬೇಕಾ ದೊಡ್ಡದಿರ್ಬೇಕಾ? ಇಲ್ಲ ನಮ್ಗೆ ಏನದಾವ್ರಿ, 130 ಬದಾಮಿ ಬರ್ಫಿಗಳದಾವು, ಆನಂತರ 420 ಕಾಜು ಬರ್ಫಿಗಳದಾವು, 130 ಬದಾಮಿ ಬರ್ಫಿಗಳದಾವು. ಈ ರೀತಿ ಇವು ಎರಡಕ್ಕನ್ನ ನಾವು ಜೋಡಿಸಿಡ್ಬೇಕಂದ್ರೆ ಇದಕ್ಕಿನ ಸಂಖ್ಯೆ ಕಡಿಮೆ ಬರ್ಬೇಕಾ ದೊಡ್ಡ ಬರ್ಬೇಕಾ ಅಂದ್ರೆ, ಇವನ್ ಜೋಡಿಸ್ಬೇಕಂದ್ರ ನಮಗ ಇವಕ್ಕಿನ ಸಂಖ್ಯೆ ಕಡಿಮೆ ಇರ್ತದೆ, ಸಂಖ್ಯೆ ಕಡಿಮೆ ಇರ್ತದ. ಹಂಗಂದ್ರ ಕಡಿಮೆ ಅಂತಂದ್ರ ನಾವು ಲಸ ಕಂಡುಹಿಡಿಬೇಕಾ ಮಸ ಕಂಡುಹಿಡಿಬೇಕಾ ಅಂದ್ರೆ ಮಸ ಕಂಡುಹಿಡಿಬೇಕಾಗುತ್ತೆ. ಸರಿನಾ? ನಾನು ನಿಮ್ಗೆ ಇನ್ನೊಂದ್ಸರಿ ರಿಮೈಂಡ್ ಮಾಡ್ತೀನಿ. ಇಲ್ಲಿ ನಮ್ಗೆ ಏನಾಗಿತ್ತು ಅಂತಂದ್ರೆ ಬರುವಂತ ಉತ್ತರ ಈ 18 ಮತ್ತು 24 ನಿಮಿಷಕ್ಕಿಂತ ಹೆಚ್ಚಿಗೆ ಇತ್ತು. ಅದ್ರ ಸಂಬಂಧ ನಾವಿಲ್ಲಿ ಏನಂದ್ರ ಲಸ ಕಂಡಿಡಿದ್ವಿ. ಇಲ್ಲಿ ಏನಾಗ್ಲಿಕ್ಕತೈತಿ ಅಂತಂದ್ರ ಇವನ್ ಅಳತೆ ಮಾಡಬೇಕಾದಾಗ ಇದಕ್ಕಿಂತ ಕಡಿಮೆ ಬೇಕಾಗಿತ್ತು, ಅದ್ರ ಸಂಬಂಧ ಮಸ ಕಂಡಿಡಿದ್ವಿ. ಇಲ್ಲೂ ಸಹಿತ ನಾವು ಜೋಡಿಸಿಡ್ಬೇಕು ಅಂತಂದ್ರ ಅವು ಸಂಖ್ಯೆ ಆ ಸಂಖ್ಯೆಕಿನ್ನ ನಮ್ಗೆ ಏನಂದ್ರೆ ಕಡಿಮೆ ಉತ್ತರ ಬರಬೇಕು. ಹಂಗಾಗಿ ನಾವೇನ್ ಮಾಡ್ತೀವ್ರಿ, ಮಸ ಕಂಡು ಹಿಡಿತೀವಿ. ಸೊ ಅವು ಯಾವ ಸಂಖ್ಯೆಗಳರಿ? 420 ಮತ್ತು 130. ಸರಿನಾ? ಹಂಗಂದ್ರೆ ಇದನ್ನ ಯಾವ ಮೆಥಡ್ಲಿಂದ ಕಂಡುಹಿಡಿತೀವ್ರಿ? ಅವಿಭಾಜ್ಯ ಅಪವರ್ತಿಸುವಿಕೆ ವಿಧಾನದಿಂದ ಕಂಡುಹಿಡಿತೀವಿ. ಇದರಿಂದ ಭಾಗ ಹೋಗುತ್ತೆ ಎರಡರಿಂದ. 2 2 4, 2 1 2, 3 1 0. ಮತ್ತೆ ಇದು ಎರಡರಿಂದ ಭಾಗ ಹೋಗುತ್ತೆ, 2 1 2, ಎರಡರ ಮಧ್ಯೆ ಒಳಗೆ ಒಂದಿಲ್ಲ 0 ಬರಿತೀವಿ. ಇಲ್ಲಿ ಎಷ್ಟೋ ಹುಡುಗರು ತಪ್ಪು ಮಾಡ್ತಾರ, ಏನ್ರಿ ಇದನ್ನ 2 1 2, 2 ಮಗ್ಗಿ ಒಳಗ ಒಂದಿಲ್ಲ, 2 5 10 ಅಂತ ಡೈರೆಕ್ಟ್ ಆಗಿ ಬರೀತಿರ್ತಾರ. ಸ್ವಲ್ಪ ಹುಷಾರಾಗಿರಿ. ಇಲ್ಲಿ ಒಂದ್ ಇನ್ನೂ ಬಳಕೆ ಆಗಿಲ್ಲ, 10 ಉಳಿತು, 2 5 10. ಇದು ಎರಡರಿಂದ ಭಾಗ ಹೋಗುತ್ತಾ? ಇಲ್ಲ. ಮೂರಿಂದ ಆಗತ್ತನ್ರಿ? ಆಗತ್ತ. 5 1 6, ಇದು 3 ಮಗ್ಗಿ ಒಳಗೆ ಬರ್ತದ. 3 3 9, 1 ಉಳಿತ್ರಿ, 3 5 15. ಮತ್ತೆ ಇದು ಮೂರರಿಂದ ಭಾಗ ಹೋಗುತ್ತಾ? ಇಲ್ಲ. ನೆಕ್ಸ್ಟ್ ಐದರಿಂದ ಭಾಗ ಹೋಗುತ್ತೆ, 5 7 35. ಇದನ್ನ ಏನ್ ಇದರಿಂದ ಭಾಗ ಹೋಗುತ್ತೆ? ಏಳರಿಂದ ಭಾಗ ಹೋಗುತ್ತೆ, 7 1 7. ನಂತರ 130. ಇದು ಎದರಿಂದ ಎದರಿಂದ ಭಾಗ ಹೋಗುತ್ತಾ ಅಂತ ನೋಡ್ಕೊ ತಗೊಳಂತ. ಎರಡರಿಂದ ಭಾಗ ಹೋತ್ರಿ ಆಗತ್ತ. ಎರಡರ ಬಗ್ಗೆ 13 ಇಲ್ಲ 12 ಅದ, ಎರಡು ಆರ್ಲೆ 12, ಎಷ್ಟು ಉಳಿತು? ಒಂದು ಉಳಿತು. ಒಂದ್ರ ಮುಂದೆ ಸೊನ್ನೆ ಬರ್ದ್ರೆ ಹತ್ರ ಆಗತ್ತ, ಎರಡು ಐದ್ಲೆ 10. ನಂತರ ಇದು ಮೂರಿಂದ ಭಾಗ ಹೋಗುತ್ತಾ? ಇಲ್ಲ, ಐದರಿಂದ ಆಗತ್ರಿ. ಐದ ಎಷ್ಟ್ಲೆ ಅಂದ್ರೆ ಐದು ಒಂದ್ಲೆ ಐದು, ಒಂದು ಉಳಿತು, 15 ಆಯ್ತು, ಐದು ಮೂರ್ಲೆ 15. ಇದನ್ನ 13ರಿಂದ ಭಾಗಿಸ್ತೀವಿ, 13 ಒಂದ್ಲೆ 13. ರೈಟ್, ಸರಿ. ಈಗ ಈ ಸಂಖ್ಯೆಗಳನ್ನ ನಾವು ನೀಟಾಗಿ ಬರ್ಕೊಳ್ಳೋಣ. 420 is equal to 1 2, 2 ಎಷ್ಟು ಸರಿ ಬಂದೈತೆ ಅಂದ್ರೆ 2 ಸರಿ ಬಂದೈತಿ. ಆನಂತರ 3 5 7, 3 5 7. ಇದನ್ನ ನಾವು ಇನ್ನೂ ಬೆಟರ್, ಇನ್ನೂ ಚೆನ್ನಾಗಿ ಬರ್ಕೊಳ್ಳೋಣ. 2 ಎಷ್ಟು ಸರಿ ಬಂತ್ರಿ? 2 ಸರಿ ಬಂದೈತಿ. ಆನಂತರ 3 5 7, 3 5 7. ಕೆಳಗೆ ಬರ್ಬಿಡೋಣಂತ್ರಿ, ಇನ್ನೂ ಜಾಗ ಅದಲ್ಲ ಇಲ್ಲಿ ಮತ್ತೆ ಯಾಕೆ. 2 ಘಾತ 2 ಇಂಟು 3 5 7. ನಂತರ 130 is equal to 2 ಗುಂಡ್ಲೆ 5 ಗುಂಡ್ಲೆ 13. Right. ಈಗ ಮತ್ತೆ ಇದನ್ನೇನಂದ್ರೆ ಇನ್ನೊಂದ್ಸರಿ ಬರುವಂತ ಅವಶ್ಯಕತೆ ಇಲ್ಲ. ಎಲ್ಲೆಲ್ಲಿ ಒಂದೊಂದ್ ಸರಿ ಬಂದವಲ್ಲ ಅದ್ರ ಘಾತಾಂಕಗಳನ್ನ ಒಂದಂತ ಬರ್ಕೊಂಡ್ಬಿಡೋಣ. ಇಲ್ಲಿ ಒಂದು, ಇಲ್ಲಿ ಒಂದು, ಇಲ್ಲೊಂದು, ಇಲ್ಲೊಂದು, ಒಂದು, ಒಂದು. ರೈಟ್. ಇವುಗಳ ನಾವೇನ್ ಕಂಡುಹಿಡಿಯಕತ್ತೇವ್ರಿ? ಮಸ ಕಂಡುಹಿಡಿಯಕತ್ತೀವಿ. ಇದೇದರದು 420 ಮತ್ತು 130ರ ಮ ಸ ಅ is equal to ಏನ್ರಿ? ಇವು ಎರಡದ್ರೊಳಗೆ ಏನಪ್ಪಾ ಅಂದ್ರೆ ಸಾಮಾನ್ಯವಾಗಿರೋದನ್ನ ಬರ್ಕೋತೀವಿ. ಇಲ್ಲಿ ಎರಡದ, ಇಲ್ಲಿ ಎರಡದ ಬರ್ಕೊಂಡ್ವಿ, ಇಲ್ಲಿ ಮೂರದ, ಇಲ್ಲಿಲ್ಲ ಬಿಟ್ವಿ, ಇಲ್ಲ ಇದೈತಿ, ಇಲ್ಲ ಇದೈತಿ ಬರ್ಕೊಳ್ಳೋಣ. ಇಲ್ಲಿ ಏಳದ, ಇಲ್ಲಿಲ್ಲ, ಇಲ್ಲಿ 13ದ, ಇಲ್ಲಿಲ್ಲ. ರೈಟ್. ಹಾಗಾದ್ರೆ ನಮ್ಗ ಇದನ್ನ ಇಲ್ಲಿಗೆ ನಿಲ್ಲಿಸ್ತೇವೆ. ಅದರ ಜೊತೆಗೆ ನಾವು ಘಾತಾಂಕಗಳನ್ನ ಬರೀಬೇಕಂದ್ರೆ ಎದನ್ನ ಬರ್ಕೋತೀವಿ ಅಂತಂದ್ರ ಸಣ್ಣ ಘಾತಾಂಕವನ್ನ ಬರ್ಕೋತೀವಿ. ಇಲ್ಲಿ ಎರಡರ ಘಾತಾಂಕ ಇಲ್ಲಿ ಎರಡದ ಒಂದದ, ಸಾಂದ್ ಯಾವ್ದದ್ರಿ? ಒಂದದ. ಇಲ್ಲಿ ಒಂದದ, ಇಲ್ಲಿ ಒಂದದ, ಒಂದದ. ಸರಿನಾ? ಹಂಗಂದ್ರೆ is equal to 2 ಘಾತ 1 ಅಂದ್ರೆ 2 ಬರ್ತದೆ, 5 ಘಾತ ಅಂದ್ರೆ 1 ಅಂದ್ರೆ 5 ಬರ್ತೈತಿ, 2 ಐದ್ಲೆ 10 ನಮ್ಮ ಉತ್ತರ ಆಗಿರ್ತೈತಿ. ಅಂದ್ರೆ ಈ ಬರ್ಫಿಗಳನ್ನ 420 ಇರುವಂತ ಬರ್ಫಿಗಳು, ಅವಕ್ಕೆ ಹೆಸರು ಕೊಟ್ಟಾನ್ರಿ, ಏನೇ ಕೊಟ್ಟಾನ, ಕಾಜು ಬರ್ಫಿಗಳು. ಈ 420 ಕಾಜು ಬರ್ಫಿಗಳಾಗ್ಲಿ, ಈ 130 ಬದಾಮಿ ಬರ್ಫಿಗಳಾಗ್ಲಿ, ಇವನ್ನ ಜೋಡಿಸ್ಬೇಕಾದಾಗ ಅವನ್ನ ನಾವೇನಪ್ಪಾ ಅಂದ್ರೆ ಹತ್ತತ್ರಂಗ ನಾವು ಜೋಡಿಸಿದ್ವಿ ಅಂತಂತಂದ್ರ ಅವು ನಮಗ ಕರೆಕ್ಟ್ ಆಗಿ ಹೊಂದಿಕೆ ಆಗ್ತಾವ. ಒಂದ್ ಹೆಚ್ಚಾಗಲ್ಲ, ಒಂದ್ ಕಡಿಮೆ ಆಗಲ್ಲ, ಕರೆಕ್ಟ್ ಆಗಿ ಅಂದ್ರೆ ನೀಟಾಗಿ ನಾವು ಹೊಂದಿಕೆ ಮಾಡ್ಬೋದು. ಓಕೆನಾ? ಈ ರೀತಿಯಾದಂತಹ ಪ್ರಶ್ನೆಗಳು ನಮ್ಮ ಎಕ್ಸಾಮಿಗೆ ಬರ್ತಿರ್ತಾವ. ಇದನ್ನ ಪಾಸ್ ಮಾಡ್ಕೊಂಡು ಕಾಪಿ ಮಾಡ್ಕೊಂಡ್ರಿ, ನಾನು ಮುಂದೆ ಡಿಸ್ಕಸ್ ಮಾಡೋಣ.
ಸರಿ, ವಾಸ್ತವ ಸಂಖ್ಯೆಗಳ ಮೇಲೆ 2 ಅಂಕದ ಪ್ರಶ್ನೆಗಳು ಬಂದ್ರೆ ಈ ರೀತಿಯಾಗಿ ಬಂದಿರ್ತಾವು. ನಾನೇನ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಮೊದಲನೇ ಪಾಠದಿಂದ ಏನಂತಂದ್ರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್, ಬಹು ಆಯ್ಕೆಯ ಪ್ರಶ್ನೆಗಳು, ಆನಂತರ 1 ಅಂಕದ ಪ್ರಶ್ನೆಗಳು, 2 ಅಂಕದ ಪ್ರಶ್ನೆಗಳು, 3 ಅಂಕದ ಪ್ರಶ್ನೆಗಳು, ಇದೇ ರೀತಿ ಏನಪ್ಪಾ ಅಂದ್ರೆ ಪ್ರತಿ ಪಾಠದ ಮೇಲೆ ಏನಂತಂದ್ರೆ ಮಾಡ್ಕೋತ ಹೋಗ್ತಿರ್ತೀನಿ. ಸೊ ವಿಡಿಯೋ ಸಂಖ್ಯೆಗಳು ಸ್ವಲ್ಪ ಹೆಚ್ಚಿಗೆ ಆಗ್ಬೋದು, ಆದ್ರೆ ನೀವೇನಪ್ಪಾ ಅಂದ್ರೆ ನೀಟಾಗಿ ಪ್ರತಿಯೊಂದು ವಿಡಿಯೋನ ನೋಡ್ಕೊಂಡು ಪ್ರಿಪೇರ್ ಆಗ್ರಿ. ಓಕೆ, ಸೊ ಇದೇ ನಮ್ಗೆ ಏನಪ್ಪಾ ಅಂದ್ರೆ ಇವೇ ಪ್ರಶ್ನೆಗಳು ಏನಂತ ನಮ್ಮ ಎಕ್ಸಾಮಿಗೆ ಬರುವಂತ ಸಾಧ್ಯತೆಗಳು ಬಹಳ ಬಹಳ ಐತಿ, ಸರಿನಾ? ಸೊ ಈಗ ನಾನು ಈ ಒಂದು ನನ್ನ ಎಕ್ಸ್ಪ್ಲನೇಷನ್ ನೋಡ್ಕೊಂಡು ನಿಮ್ಗೆ ಏನಾದ್ರು ಚೆನ್ನಾಗಿ ಅರ್ಥ ಆಗಿತ್ತಂದ್ರೆ ಸರಿ, ಇಲ್ಲ ಸರ್ ನಮ್ಗೆ ಇನ್ನೂ ಡೌಟ್ಸ್ ಇದಾವು ಅಂತಂದ್ರೆ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳ್ಬೋದು. ನಂತರ ನೀವೇನ್ ಮಾಡ್ರಿ ಅಂತಂದ್ರೆ ಚೆನ್ನಾಗಿ ಓದ್ಕೊಳ್ರಿ, ನಿಮ್ಮ ಓದು ಸುಲಭವಾಗಿರ್ಲಿ, ನಿಮ್ಗೆ ಓದಿದ್ದೆಲ್ಲ ಚೆನ್ನಾಗಿ ಅರ್ಥ ಆಗ್ಲಿ, ಆನಂತರ ನಿಮ್ಮ ಭವಿಷ್ಯ ಉಜ್ವಲ ಆಗಿರ್ಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.